E P S ಪೆನ್ಷನ್ದಾರರ ಎಲ್ಲ ಬಂಧುಗಳೇ, ಎಲ್ಲ association K S R T C, B T M layout, I T, H M T, N G F ಮತ್ತು ಯಾವ ಎಲ್ಲ ಸಂಘ ಸಂಸ್ಥೆಗಳು, ಪಬ್ಲಿಕ್ ಸೆಕ್ಟರ್ ಇರ್ಬೋದು, ಎಲ್ಲರಿಗೂ ಸಹ ಬಂದಿರುವಂತ ಕಾರ್ಮಿಕರಿಗೆ ನಮ್ಮ ಎನ್ ಎ ಸಿ ಪರವಾಗಿ ತಮ್ಮನ್ನೆಲ್ಲರನ್ನು ಸ್ವಾಗತವನ್ನು ಕೋರ್ತೀನಿ. ಹಾಗೆ ಈ ದಿನ ನಿಮ್ಮನ್ನೆಲ್ಲ ಉದ್ದೇಶಿಸಿದ ಮಾತಾಡಿದಂತಹ ಶಂಕರ್ ಕುಮಾರ್ ಅವರು ಮತ್ತು ನಂಜುಂಡೇಗೌಡರು ಅವರು ಸವಿಸ್ತಾರವಾಗಿ ಏನು ನಮ್ಮ ಕಾರ್ಯಚಟುವಟಿಕೆಗಳು ಏನ್ ಮಾಡ್ತಾ ಇದೀವಿ, ಮುಂದೆ ಏನ್ ಮಾಡಬೇಕು ಅನ್ನೋ ವಿಚಾರವಾಗಿ ಚೆನ್ನಾಗಿ ತಿಳಿಸಿದ್ದಾರೆ. ಇಲ್ಲಿ ನಮ್ಮ ಹೋರಾಟ ಯಾವವರೆಗೂ ಅಂದ್ರೆ ನಿಮ್ಮ ನಮ್ಮ ಅಕೌಂಟ್ಗೆ ಏಳು ಸಾವಿರದ ಐನೂರು ಸಿಗೋವರೆಗೂ ಲೋಯರ್ ಪೆನ್ಷನ್, ಇದು ಹೋರಾಟ ನಿರಂತರ. ಅನಂತರ ಹೈಯರ್ ಪೆನ್ಷನ್ ಏನು ಅದಕ್ಕೆಲ್ಲ ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ, ಹದಿನಾಲ್ಕನೇ ಇಸ್ವಿಯಿಂದ ರಿಟೈರ್ಡ್ ಆದವ್ರಿಗೆ ಅದಕ್ಕೆ ಕೊಡಿಸುವ ಪ್ರಯತ್ನವನ್ನು ಸಹ ನಾವು ನಾವು ಮಾಡ್ತಾ ಇದ್ದೀವಿ. ಹೈಯರ್ ಪೆನ್ಷನ್ ನಾವೇನ್ ಕಡೆಗಣಿಸಿಲ್ಲ. ಹೈಯರ್ ಪೆನ್ಷನ್, ಲೋಯರ್ ಪೆನ್ಷನ್ ಎಲ್ಲರೂ ಪಿ ಎಫ್ ಪೆನ್ಷನ್ದಾರರು ಭಾರತದಲ್ಲಿ, ಕರ್ನಾಟಕದಲ್ಲಿ ಯಾರ್ಯಾರು ಇದ್ದಾರೆ, ಇದರ ಕ್ಷೇಮಾಭಿವೃದ್ಧಿಯನ್ನು ಮಾಡುವಂತ ಕಾರ್ಯವನ್ನ ಎನ್ ಎ ಸಿ ಅಸೋಸಿಯೇಷನ್ ಇಂದ ಎಲ್ಲ ರಾಜ್ಯಗಳಿರುವಂತಹ ಸಂಘಟನೆ ಒಟ್ಟುಗೂಡಿಸಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ನಿಮ್ಮಗಳೆಲ್ಲ ಸಹಕಾರ ಬೇಕು. ಇಲ್ಲಿ ನಾವು ಡೆಲ್ಲಿ ಡೆಲ್ಲಿಯಲ್ಲಿ ನಿರಂತರವಾಗಿ ನಾವು ಡೆಲ್ಲಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಂ ಪಿಗಳು ನೋಡ್ತಾ ಇದೀವಿ, ಮಿನಿಸ್ಟರ್ಗಳು ನೋಡ್ತಾ ಇದೀವಿ, ಪ್ರೈಮ್ ಮಿನಿಸ್ಟರ್ ನೋಡಿದ್ವಿ, ಎಲ್ಲ ಮಾಡಿದೀವಿ. ಈಗ ಒಂದು ನಮ್ಮ ಎಲ್ಲ ವ್ಯರ್ಥವಾಗಿದೆ. ಅಂದ್ರೆ ನಾವು ಏನು ಇಷ್ಟು ವರ್ಷ ಕಾರ್ಯಕ್ರಮ ಮಾಡಿದ್ದೆಲ್ಲ ವ್ಯರ್ಥ. ನಮ್ಮ ಅಕೌಂಟಿಗೆ ದುಡ್ಡು ಬಂದಿಲ್ಲ, ನಿಮಗೆ ಪೆನ್ಷನ್ ಬಂದಿಲ್ಲ, ಎಲ್ಲರದು ಒಂದು ಚಿಂತೆ, ಪೆನ್ಷನ್ ನಮಗೆ ಬಂದಿಲ್ಲ, ಹೈಯರ್ ಪೆನ್ಷನ್ ಬಂದಿಲ್ಲ, ಮತ್ತೆ ಏಳು ಸಾವಿರ ಇದಕ್ಕೆ. ಈ ಎರಡು ಕಾರ್ಯಕ್ರಮದಲ್ಲಿ ನಾವು ಒಗ್ಗಟ್ಟಾಗಿ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಕೆಲಸವನ್ನು ಮಾಡಬೇಕು. ಇದೇ ರೀತಿ ಪ್ರತಿ ಮೀಟಿಂಗ್, ಲಾಲ್ಬಾಗಲ್ಲಿ ನಡೆಯುವಂತ ಮೀಟಿಂಗು ಮತ್ತೆ ಇಲ್ಲಿ ಇಪ್ಪತ್ತೇಳನೇ ತಾರೀಕು ನಡೆಯುವಂತ ಮೀಟಿಂಗಿಗೆ ಎಲ್ಲರೂ ಇನ್ನಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ಬರಬೇಕು. ಈಗ ನಮ್ಮ ಕಾರ್ಯ ಚಟುವಟಿಕೆಗಳು ಬದಲಾವಣೆ ಆಗ್ತವೆ. ಯಾವ ತಾರೀಕಿಂದ? ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಕೌಂಟ್ ಆಗಿ ನೆಕ್ಸ್ಟ್ ಡೇ ಇಂದ ನಮ್ಮ ನ್ಯಾಷನಲ್ ಕಮಿಟಿ ಮೀಟಿಂಗ್ ಅನ್ನ ಇಟ್ಕೊಂಡಿದೀವಿ. ಆ ಕಮಿಟಿಯಲ್ಲಿ ಮುಂದಿನ ನಿರ್ಧಾರಗಳನ್ನ ಮಾಡ್ತೀವಿ. ಆ ನಿರ್ಧಾರಗಳು ಏನು ಅಂದ್ರೆ, ಮುಂದಿನ ಸರ್ಕಾರ ಬಂದು ನೂರು ದಿವಸದ ಒಳಗೆ ನಮ್ಮ ಎಲ್ಲ ಪೆಂಡಿಂಗ್ ಇರುವಂತಹ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತ ನಾವು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂತ ಇದೀವಿ. ಇದಕ್ಕೆ ನಿಮಗೆ ಸಹಕಾರ ಬೇಕು. ಇಲ್ಲಿ ನಾನೊಬ್ಬನೇ ಆಗ್ಲಿ, ನಂಜುಂಡೇಗೌಡರಾಗ್ಲಿ, ಮತ್ತೆ ಯಾರು ಸಹ ಮಾಡೋದಕ್ಕಾಗಲ್ಲ. ನಿಮ್ಮ ಸಹಕಾರ, ನೀವು ಒಗ್ಗಟ್ಟಿದ್ರೆ ನಾವು ನಿಮ್ಮ ವಾಯ್ಸ್ ಅಂತ ಡೆಲ್ಲಿಯಲ್ಲಿ ಹೇಳ್ತೀವಿ. ಈ ಡೆಲ್ಲಿಯಲ್ಲಿ ಹೇಳೋದಕ್ಕೆ ನಿಮ್ಮ ಸಹಕಾರ ಬೇಕು. ನಮ್ಮ ಕರ್ನಾಟಕ ರಾಜ್ಯದಿಂದ ಆರು ಲಕ್ಷ ಜನ ಇದೀವಿ. ಎಲ್ಲಿದ್ದೀವಿ ನಾವು ಆರು ಲಕ್ಷ? ನಮ್ಮ ಜ ಇದರಿದೆ, ದಾಖಲೆಯಲ್ಲಿ ಇದೆ. ಪಿ ಎಫ್ ಆಫೀಸಲ್ಲಿ ಆರು ಲಕ್ಷದ ನಲ್ವತ್ತು ಸಾವಿರ ಜನ ಪಿ ಎಫ್ ಪೆನ್ಷನ್ದಾರರು ಇದ್ದಾರೆ ಅಂತ ದಾಖಲೆಯನ್ನು ಕೊಡ್ತಾರೆ. ಈ ದಾಖಲೆಯನ್ನ ನೋಡಿದರೆ ನಾವ್ ಎಲ್ಲಿದ್ದೀವಿ? ಬರೀ ಮನೆಯಲ್ಲಿ ಕುಂತ್ರೆ ಆಗುತ್ತಾ? ಎಲ್ಲರೂ ಸಹ ಮನೆಯಲ್ಲಿ ಕುಂತ್ರೆ ಏನಂತಾರೆ, ಏ ಯಾರು ನಂಜನಗೌಡರು ಓಡಾಡ್ತಾರೆ, ಆ ಜಿ ಎಸ್ ಎಂ ಸ್ವಾಮಿ ಓಡಾಡ್ತಾರೆ, ಶಂಕರೇಗೌಡರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ಅವ್ರು ಹೋಗ್ತಾರೆ ಮಾಡ್ತಾರೆ. ಅದನ್ನು ವಿಚಾರ ಮಾಡಬೇಡಿ. ನಮ್ಮ ಸ್ಟ್ರೆಂತ್ ಅನ್ನ ಸೋಲ್ಸ್ಕೊಳಕ್ ಆಗಲ್ಲ. ಮುಂದಿನ ತಿಂಗಳಲ್ಲಿ ಇದೇ ಕರ್ನಾಟಕದಲ್ಲಿ ಒಂದು ಬೃಹತ್ ಸಮಾವೇಶನ ಮಾಡಬೇಕು ಅಂತ ನಮ್ಮ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿದ್ವಿ. ಈ ಸಮಾವೇಶಕ್ಕೆ ಸುಮಾರು ಒಂದು ಲಕ್ಷ ಜನ ಬಂದು ಕೈ ಜೋಡಿಸಿ ಕೂಗನ್ನು ಹಾಕಿದರೆ ಅದು ಪಾರ್ಲಿಮೆಂಟ್ ತಲುಪುತ್ತೆ ಅಥವಾ ಕರ್ನಾಟಕ ಸರ್ಕಾರಕ್ಕೂ ಹೋಗುತ್ತೆ. ಕರ್ನಾಟಕ ಸರ್ಕಾರವೂ ಸಹ ಎಚ್ಚೆತ್ಕೊಂಡು ಬೇಕೇ ಕರ್ನಾಟಕ ಸರ್ಕಾರದಲ್ಲಿ ಅನಾವಶ್ಯಕ ಕೊಡುವಂತ ಯೋಜನೆಗಳಲ್ಲಿ ಐದು ಯೋಜನೆಗಳಿದೆ. ಆ ಐದು ಯೋಜನೆಯಲ್ಲಿ ಆರನೇ ಯೋಜನೆ ಸೇರಿಸಿ ಅಂತ ನಾನು ನಾವುಗಳೆಲ್ಲರೂ ಸಹ ಮಾಡ್ತಾ ಇದೀವಿ, ಕೆಲಸವನ್ನು ಮಾಡ್ತಾ ಇದೀವಿ. ಒಂದು ಆರು ಯೋಜನೆ ಮಾಡಿ ಬಾಕಿಯವರು ಎರಡ್ ಸಾವಿರ ಕೊಟ್ಟಂಗೆ ನಮಗೂ ಒಂದು ಎರಡ್ ಸಾವಿರ ಕೊಡಿ ಅಂತ ಕೇಳುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೀವಿ. ಮುಖ್ಯಮಂತ್ರಿ ಹಿಡಿಯಕ್ಕಾಗ್ತಾ ಇಲ್ಲ, ಡಿ ಸಿ ಎಂ ಹಿಡಿಯಕ್ಕಾಗ್ತಿಲ್ಲ. ಯಾಕೆಂದ್ರೆ ಅವರವರ ಕಾಲೇಜಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಅವ್ರ ಎಲೆಕ್ಷನ್ ಆಯ್ತು, ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತು, ಈಗ ಮತ್ತೆ ನಮ್ಮ ವಿಧಾನ ಪರಿಷತ್ ಎಲೆಕ್ಷನ್ ಅಲ್ಲಿ ಬ್ಯುಸಿ ಇದ್ದಾರೆ. ಇದು ಮುಗಿದ ತಕ್ಷಣವೇ ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ನಂಜುಂಡೇಗೌಡರಾದಿ ಎಲ್ಲರೂ ಸಹ ನಾವು ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಂತ ಕಾರ್ಯಕ್ರಮಗಳಿದೆ. ಆ ಕಾರ್ಯಕ್ರಮ ಒಂದೇ ಅಂಶ, ಇಲ್ಲಿ ಕರ್ನಾಟಕದಲ್ಲಿ ಒಂದೇ ಅಂಶ, ನಮಗೆ ಎರಡ್ ಸಾವಿರ ರೂಪಾಯಿನ ಕೊಡಿ, ನಮಗೆ ಪಿಂಚಣಿ ಬರ್ ಕಡಿಮೆ ಬರ್ತಾ ಇದೆ. ನಾವು ಕರ್ನಾಟಕ ಸರ್ಕಾರದಲ್ಲಿ ನಿಮ್ಮ ಸೇವೆಯನ್ನು ಮಾಡಿದೀವಿ, ಮೂವತ್ತು ವರ್ಷ ಮಾಡಿದೀವಿ, ಮೂವತ್ತೈದು ವರ್ಷ ಮಾಡಿದೀವಿ. ನಿಮ್ಮ ಸರ್ಕಾರ ಬರುವಂತ ಒಬ್ಬ ಅಟೆಂಡರ್ಗೆ ಎಷ್ಟು ಕೊಡ್ತೀರಿ ಪೆನ್ಷನ್? ನಲ್ವತ್ತು ಸಾವಿರ ಕೊಡ್ತೀರಾ, ಐವತ್ತು ಸಾವಿರ ಕೊಡ್ತೀರಾ? ನಮಗೆ ಎಷ್ಟು ಬರ್ತಾ ಇದೆ? ಎಂಟ್ನೂರು ರೂಪಾಯಿ ಬರ್ತಾ ಇದೆ, ಒಬ್ರಿಗೆ ಸಾವಿರದ ಇನ್ನೂರು ಬರ್ತಾ ಇದೆ. ಜೀವನವನ್ನು ಹೇಗೆ ಸಾಧಿಸ್ಬೇಕು? ನಾವು ಗಂಡ ಹೆಂಡತಿ ಇಬ್ರು ಇದೀವಿ, ನಮಗೆ ಊಟ ಮಾಡೋದಕ್ಕೆ ಎಲ್ಲಿ ಗತಿ? ಇದನ್ನ ಮಾಡಿ ಕಡೆಗಣಿಸ್ಬೇಡಿ. ಕಡೆಗಣಿಸಿದ್ರೆ ನಿಮ್ಗೆ ನಮ್ಮ ನಾವು ಪಿ ಎಸ್ ಪೆನ್ಷನ್ದಾರರು ಶಾಪ ಹಾಕುವಂತ ನಿಟ್ಟಿನಲ್ಲಿ ಹೋಗ್ತೀವಿ, ನಿಮ್ಮ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತೀವಿ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಮಾಡೋಣ. ಅದೇ ತರಹ ನಾಲ್ಕನೇ ತಾರೀಕು ಕಳೆದ ನಂತರ ಯಾವ ಸರ್ಕಾರ ಬರುತ್ತೆ ಅಂತ ಗೊತ್ತಾಗುತ್ತೆ. ಆ ಸರ್ಕಾರ ಬಂದ ನೆಕ್ಸ್ಟ್ನೇ ನಾವು ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯನ್ನು ಕರೆದಿದ್ದೀವಿ. ಈ ಕರೆದಿದ್ದೀವಿ. ಅನಂತರ ಮುಂದಿನ ದಿನಗಳಲ್ಲಿ, ಮುಂದಿನ ವಾರದಲ್ಲೇ ನಾವು ಡೆಲ್ಲಿಗೆ ಹೋಗೋ ವಿಚಾರವೂ ಸಹ ಇದೆ. ಅಲ್ಲಿ ಹೋಗಿ ಹೊಸ ಸರ್ಕಾರ ಯಾರಾಗಿದೆ, ಪ್ರೈಮ್ ಮಿನಿಸ್ಟರ್ ಯಾರಾಗಿದ್ದಾರೆ, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ. ಅವರಿಗೆ ಎಲ್ಲ ನೀವೆಲ್ಲ ಸಹ ಎಲ್ಲ ಎಂ ಪಿಗಳನ್ನ ಹತ್ತು ಸಾರಿ ಇಪ್ಪತ್ತು ಸಾರಿ ಮನ ಇಚ್ಛೆ ಬಂದ ಸಾರಿ ನೀವೆಲ್ಲ ನೋಡಿದಿರಿ, ನಾವು ನೋಡಿದ್ವಿ. ಬೆಂಗಳೂರ ನಾಲ್ಕು ಜನ ಎಂ ಪಿಗಳಿದ್ದಾರೆ. ಅದನ್ನ ನಾವು ನಂಜುಂಡೇಗೌಡರು ಎಲ್ಲ ರಮಾಕಾಂತ್ ನರಗುಂದ್ ಎಲ್ಲ ಸೇರಿ ನಾಲ್ಕು ಸಾರಿ, ಐದು ಸಾರಿ, ಹತ್ತು ಸಾರಿ ತೇಜಸ್ವಿ ಸೂರ್ಯನ ಹತ್ತು ಸಾರಿ ನೋಡಿದೀವಿ. ಇಲ್ಲಿ ಬಚ್ಚೇಗೌಡ ಅಂತ ಪಾರ್ಲಿಮೆಂಟರಿ ಕಮಿಟಿ, ನಮ್ಮ ಪಿ ಎಫ್ ಇದಕ್ಕೆ ಕಮಿಟಿಗೆ ಅವರು ಒಬ್ಬರು ಮೆಂಬರ್ ಇದ್ರು, ಅವ್ರನ್ನು ನೋಡಿದೀವಿ. ಅವ್ರು ನೋಡಿ ಮನವಿ ಕೊಟ್ರೆ ಇದೇನ್ರಿ ಇದು ನಿಮ್ದು ಅಂತಾರೆ. ಅಂದ್ರೆ ಅಷ್ಟು ಪಾರ್ಲಿಮೆಂಟರಿ ಮೆಂಬರ್ಸು ಅವರಿಗೆ ಜ್ಞಾನವೇ ಇಲ್ಲ, ತಲೆನೂ ಇಲ್ಲ, ಕಿವಿನೂ ಇಲ್ಲ, ಬಾಯೂ ಸಹ ಇಲ್ಲ. ಪಾರ್ಲಿಮೆಂಟಲ್ಲಿ ಪಾರ್ಲಿಮೆಂಟಲ್ಲಿ ಕರ್ನಾಟಕದ ಎಲೆಕ್ಟ್ ಆದಂತ ಇಪ್ಪತ್ತೆಂಟು ಜನರಲ್ಲಿ ಒಬ್ಬನೂ ಸಹ ನಮ್ಮ ಪರವಾಗಿ ಧ್ವನಿಯನ್ನು ಎತ್ತಿಲ್ಲ. ಇದಕ್ಕೆ ಕಾರಣವೇನು?
ಅದಕ್ಕೆ ಕಾರಣ ನಾವೇ ಅಂತ ಅನ್ಕೊಬೇಕು. ಯಾಕೆಂದ್ರೆ ನಮ್ಮಲ್ಲಿ ಸಂಘಟನೆ ಇಲ್ಲ, ನಮ್ಮ ಶಕ್ತಿಯನ್ನು ನಾವು ತೋರಿಸಿಲ್ಲ. ಈ ಶಕ್ತಿಯನ್ನು ಹೆಚ್ಚಾಗಿ ತೋರಿಸಿದ್ರೆ ಅವರು ಎಚ್ಚೆತ್ಕೊಂತಾರೆ. ಇದೇ ವಿಚಾರವಾಗಿ ಮಹಾರಾಷ್ಟ್ರದಲ್ಲಿ ಅಲ್ಲಿರುವಂತ ಮೂವತ್ತು ಜನ ನಲವತ್ತು ಜನ ಪಾರ್ಲಿಮೆಂಟರಿ ಮೆಂಬರ್ಸು, ಅಲ್ಲಿ ನಮ್ಮ ಸಂಘಟನೆ ಎನ್ ಎಸ್ ಸಂಘಟನೆ ಬಹಳ ಚೆನ್ನಾಗಿದೆ. ಅವರು ಐದಾರು ಜನ ಡೆಲ್ಲಿಯಲ್ಲಿ ಜಂತರ್ ಮಂತರ್ ರಾಮಲೀಲಾ ಮೈದಾನದಲ್ಲಿ ನಡೆಯುವಂತ ನೀವುಗಳೆಲ್ಲ ಬಂದಿದ್ರಿ, ಬಹಳ ಜನ ಬಂದಿದ್ದೀರಾ, ಅಲ್ಲಿ ಬಂದು ಮಾತಾಡಿದ್ದಾರೆ. ಅದೇ ಪಾರ್ಲಿಮೆಂಟ್ ಅಲ್ಲಿ ಸುಪ್ರಿಯಾ ಸೂಲೆ ಎನ್ ಸಿ ಪಿಯ ಪಾರ್ಲಿಮೆಂಟರಿ ಮೆಂಬರ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಹೇಮಮಾಲಿನಿ ಚೆನ್ನಾಗಿ ಮಾತಾಡಿದ್ದಾರೆ, ಎಲ್ಲ ಮಾತಾಡಿದ್ದಾರೆ. ಆದ್ರೆ ಕೆಲಸ ಆಗಿಲ್ಲ. ಈ ಎಲೆಕ್ಷನ್ ಪೂರ್ವದಲ್ಲಿ ನಾವು ಪಾರ್ಲಿಮೆಂಟರಿ ಮೆಂಬರ್ ಇವರ ಹೇಮಮಾಲಿನಿ ಕಾನ್ಸ್ಟಿಟ್ಯೂನ್ಸಿ ಹೋಗಿ ನೋಡಿದಾಗ ಅವರು ದಯವಿಟ್ಟು ಕ್ಷಮೆ ಇರಲಿ, ನಾವು ಈ ಸರ್ ಈ ಟೈಮಲ್ಲಿ ಏನು ಮಾಡೋಕ್ಕಾಗಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ನಿಮ್ಮ ಮುಖದ ನಗುವನ್ನು ತರಿಸ್ಕೊಡ್ತೀನಿ, ನಿಮಗೆ ಏಳು ಸಾವಿರ ಪೆನ್ಷನ್ ಖಂಡಿತ ಕೊಡಿಸ್ಕೊಡ್ತೀವಿ ಅಂತ ನಿಟ್ಟಿನಲ್ಲಿ ಹೇಳಿದ್ದಾರೆ. ಇದೇ ವಿಚಾರವನ್ನ ನಮ್ಮ ಲೇಬರ್ ಮಿನಿಸ್ಟರ್ ಸಹ ಹೇಳಿದ್ದಾರೆ. ಆದ್ರೆ ಕೆಲಸವನ್ನ ಮಾಡಿಲ್ಲ. ಕರ್ತಾಯೇ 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 ಅಂತಾರೆ. ನಾವು ಯಾವಾಗಪ್ಪ ಯಾವಾಗ ಅಂತ ಕೇಳಿ ಕೇಳಿ ನಮ್ಮ ಗಂಟಲುಗಳು ಸಹ ಹೋಗಿದಾವೆ. ಇದೇ ನಿಟ್ಟಿನಲ್ಲಿ ನಮ್ಮ ರಮಾಕಾಂತ್ ನರಗುಂದವರ ಗಂಟಲೇ ಸಹ ಹೋಗಿದೆ, ಆಪರೇಷನ್ ಆಗಿದೆ. ಈಗ ಅವರು ಚೆನ್ನಾಗಿ ಚೇತರಿಸ್ಕೊಂತಾರೆ. ಈ ದಿನ ಬರಬೇಕಾಯ್ತು, ಬರ್ತಿ ಅಂತ ನಾನು ಹತ್ತು ಗಂಟೆಗೂ ಫೋನ್ ಮಾಡಿದ್ರು. ಕೊನೆಗೆ ಹತ್ತುವರೆಯಲ್ಲಿ ಕ್ಷಮೆ ಇರಲಿ, ನನಗೆ ಬರಕ್ಕಾಗ್ತಿಲ್ಲ, ಮನೆಯಲ್ಲಿ ನಾವು ಅವ್ರ ಮಗಳು ಡಾಕ್ಟ್ರು, ದಯವಿಟ್ಟು ಹೋಗ್ಬೇಡಿ ಅಂತ ಹೇಳಿರಂತೆ, ಅದಕ್ಕೆ ಬಂದಿಲ್ಲ. ಅವರ ಪರವಾಗಿ ಅವರ ಪರವಾಗಿ ನಾನು ಕ್ಷಮೆಯನ್ನು ಕೇಳ್ತೀನಿ. ಇಲ್ಲಿ ನಮ್ಮ ಸಭೆಗೆ ಉತ್ತರ ಪ್ರದೇಶ ಉತ್ತರ ಪ್ರದೇಶದಿಂದ ಒಬ್ಬ ಪ್ರತಿನಿಧಿ ಬಂದಿದ್ದಾರೆ, ಎನ್ ಎ ಸಿ ಪಾಠಕ್ ಅಂತ, ಚಂದ್ರಶೇಖರ್ ಪಾಠಕ್ ಅಂತ. ಉತ್ತರ ಪ್ರದೇಶ, ಎಲ್ಲಿ ಉತ್ತರ ಪ್ರದೇಶ, ಎಲ್ಲಿ ಬೆಂಗಳೂರು, ಅಲ್ಲಿಂದ ಬಂದಿದ್ದಾರೆ. ಇಲ್ಲಿ ಅವರ ಮಗಳು ಸಜ್ಜಾಪುರದಲ್ಲಿದ್ದಾರೆ. ಬೆಳಗ್ಗೆ ನನಗೆ ಫೋನ್ ಮಾಡಿ ನಿಮ್ಮ ಕಾರ್ಯಕ್ರಮಕ್ಕೆ ನೀವು ನಂಜುಂಡೇಗೌಡರು ಕರೆದಿರುವಂತ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಕೇಳ್ಕೊಂಡ್ರು. ಅವರಿಗೆ ಸಹ ನಾನು ಸ್ವಾಗತ ಕೋರ್ತೀನಿ. ಇದೇ ನೋಡಿ, ಇವರು ಇವರಲ್ಲಿರುವಂತಹ ಮನಸ್ಸಲ್ಲಿರುವಂತಹ ಧೈರ್ಯ, ಆತ್ಮಸ್ಥೈರ್ಯ ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಬರಬೇಕು. ಇಲ್ಲಿ ಇರೋರ್ಗಲ್ಲ, ಮನೇಲಿ ಕುಂತಿರೋರ್ಗೆ. ಅವರು ನೋಡಿ ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ ಕಾರ್ಯಕ್ರಮ ನಡೀತೆ ಅಂತ ಬಂದ್ರು. ಅದೇ ತರ ಬೆಂಗಳೂರಲ್ಲಿ ಮನೆಯಲ್ಲಿ ಅವ್ರ ಮನೆಯಲ್ಲಿ ಕುಂತಿರುವಂತ ನಮ್ಮ ಸದಸ್ಯರು ಎಚ್ಚೆತ್ತು ಬಂದ್ರೆ ನಮಗೆ ಒಂದು ಶಕ್ತಿ ಸಿಗುತ್ತೆ. ಈ ಶಕ್ತಿಯ ಮೂಲ ನಮ್ಮ ಹೋರಾಟಕ್ಕೆ ಶಕ್ತಿ ಬೇಕು. ಶಕ್ತಿ ಕಡಿಮೆ ಇದೆ. ಈ ಶಕ್ತಿಯನ್ನು ಕೊಡುವ ನಿಟ್ಟಿನಲ್ಲಿ ನಿಮ್ಮ ನಿಮ್ಮ ಎಲ್ಲ ಸ್ನೇಹಿತರು, ಆತ್ಮೀಯ ಗೆಳೆಯರನ್ನ ಒಬ್ರು ಬಂದಿರೋ ಹತ್ತು ಜನ ಕರ್ಕೊಂಬಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಶಕ್ತಿಯಾಗಿ ಪರಿವರ್ತನೆ ಮಾಡಬಹುದು. ಈಗ ನಮ್ಮ ಬಳ್ಳ ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ. ಬೆಂಗಳೂರು ಅಲ್ದಲೆ ಬಳ್ಳಾರಿಯಿಂದ ಗೋಪಿನಾಥ್ ಬಂದಿದ್ದಾರೆ, ಮತ್ತೆ ಬಿಜಾಪುರದಿಂದ ನಮ್ಮ ಆ, ಗಡದ್ ಸಾಯಿ ಗಡದವ್ರು ಬಂದಿದ್ದಾರೆ. ಹೀಗೆ ಎಲ್ಲಾ ಜಿಲ್ಲೆಗಳಿಂದ, ಮತ್ತೆ ಪಕ್ಕದ ರಾಜ್ಯದ ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ. ಹೀಗೆ ಕೈ ಜೋಡಿಸಿ, ಇದು ಏನು ನಮ್ಮ ಯಾರಿಗೂ ಸಹ ವೈಯಕ್ತಿಕವಾದ ಏನು ಇಲ್ಲ, ಆದಾಯ ಇಲ್ಲ. ಎಲ್ಲರೂ ನಿಮ್ಮ ನಿಮ್ಮ ಜೇಬಿನಿಂದ ಖರ್ಚು ಮಾಡ್ಕೊಂಡು ಬರೋದೇ ಕೆಲಸ ಆಗಿದೆ. ಇದರಿಂದ ಎಲ್ಲರೂ ಒಟ್ಟಾಗಿ ಬನ್ನಿ, ಒಟ್ಟಾಗಿ ಕೆಲಸ ಮಾಡೋಣ, ಸ್ಟ್ರೆಂತ್ ಅನ್ನ ತೋರ್ಸೋಣ. ಇದಕ್ಕೆ ಒಂದು ನಿಮಗೆ ಮುಂದಿನ ತಿಂಗಳಲ್ಲಿ ಒಂದು ಕರ್ನಾಟಕ ಸರ್ಕಾರದ್ದು ಮತ್ತೆ ಡೆಲ್ಲಿಯಲ್ಲಿ ನಾನು ಸಹ ನಂಜುಂಡೇಗೌಡರು ಮತ್ತೆ ರಮಾಕಾಂತ್ ಡೆಲ್ಲಿಗೆ ಹೋಗ್ತೀವಿ. ಎಲೆಕ್ಷನ್ ಬಂದು ಒಂದು ವಾರ ಟೈಮ್ ಆದ ನಂತರ ಹೋಗ್ತೀವಿ. ಅಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದೀವಿ. ಮೀಟಿಂಗ್ ಮಾಡಿ ಎಲ್ಲರಿಗೂ ಸಹ ಏಳು ಸಾವಿರದ ಐನೂರು ರೂಪಾಯಿ ಸಿಗೋವರೆಗೂ ನಾವು ನಿರಂತರವಾಗಿ ಈ ಹೋರಾಟವನ್ನು ಇಟ್ಕೊಳೋಣ, ಇಟ್ಕೊಬೇಕು. ನಂತರ ಇನ್ನೊಂದು ಮೆಡಿಕಲ್ ಬೆನಿಫಿಟ್, ನಮಗೆಲ್ಲರಿಗೂ ಸಹ ಎಲ್ಲರಿಗೂ ಕಾಯಿಲೆಗಳಿದೆ, ಶುಗರ್ ಇದೆ, ಬಿ ಪಿ ಇದೆ, ಎಲ್ಲ ಇದೆ. ಇದಕ್ಕೋಸ್ಕರ ಒಂದು ಮೆಡಿಕಲ್ ಬೆನಿಫಿಟ್ ಅನ್ನ ಲಾಸ್ಟ್ ಟೈಮನ್ನೇ ಸ್ಯಾಂಕ್ಷನ್ ಆಗ್ಬೇಕಾಯ್ತು, ಆಗಿಲ್ಲ. ಅದನ್ನ ಖಂಡಿತವಾಗಿ ಮಾಡಿಸ್ತೀವಿ. ಮೆಡಿಕಲ್ ಬೆನಿಫಿಟ್ ಖಂಡಿತ ಎಲ್ಲರಿಗೂ ಸಹ ನಿಮಗೆ, ನಮಗೆ, ನಮ್ಮ ಕುಟುಂಬದವರಿಗೆ ಮೆಡಿಕಲ್ ಬೆನಿಫಿಟ್ ಖಂಡಿತ ಸಿಗುವವರೆಗೆ ಆರ್ಡರ್ ಮಾಡಿಸ್ಕೊಂಡು ಈ ಸರಿ ಬರುವುದಕ್ಕೆ ನಾವು ತಯಾರಿದ್ದೀವಿ, ಮಾಡಿಸ್ಕೊಂಡ್ ಬರ್ತೀವಿ. ಇದು ಒಂದು ನಮ್ಮ ಪರವಾಗಿ, ಎನ್ ಎ ಸಿ ಪರವಾಗಿ ಮತ್ತೆ ನಮ್ಮ ಎಲ್ಲರ ಪರವಾಗಿ ಇದೊಂದು ಆಶ್ವಾಸನೆ. ಅನಂತರ ಮತ್ತೆ ಅಸಂಘಟಿತ ಕಾರ್ಮಿಕರು ಇದ್ದಾರೆ. ಈಗ ನಾವೆಲ್ಲ ಒಂದು ಸಂಘಟನೆ ಆಗಿದ್ದೀವಿ, ಪಿ ಎಫ್ ನಂಬರ್ ಇದೆ, ನಮಗೆಲ್ಲ ಏಳು ಸಾವಿರದ ಐನೂರು ಅಂಥವ್ರಿಗೂ ಸಹ ನಾವು ಬಿಟ್ಟಿಲ್ಲ, ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು ಅಂತ ಮನವಿ ಇಟ್ಟಿದ್ದೀವಿ, ಅದು ಒಂದು ಬರುತ್ತೆ. ಹಾಗೆ ವಿಧವೆಯರಿಗೆ ಈಗ ನಾವಿದ್ದೀವಿ, ನಾವೇನಾದ್ರು ಹೋದು ನಮ್ಮ ಮನೆಯವ್ರಿಗೆ ಅವರಿಗೆ ಅರ್ಧ ಕೊಡ್ತಾರೆ. ಈಗ ಬರೋಂಥ ಪೆನ್ಷನ್ ಎರಡ್ ಸಾವಿರ ಬಂದ್ರೆ ಒಂದ್ ಸಾವಿರ ರೂಪಾಯಿ ಹೆಂಗ್ ಜೀವನ ಮಾಡೋದು? ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ವಿ. ನಾಲ್ಕೇ ಡಿಮ್ಯಾಂಡ್, ಬೇರೆ ಏನಿಲ್ಲ. ಈ ಬೇರೆ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಒಬ್ಬರು ಇವರು ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರು ಒಂದು ಗಲಾಟೆ ಮಾಡಿದ್ರೆ ಅಲ್ಲಿ ಮಿನಿಸ್ಟರ್ ಬಂದು ಹೋಗ್ತಾನೆ. ನಾವು ಗಲಾಟೆ ಮಾಡ್ತೀವಿ, ಇಷ್ಟೇ ಸತಿ ಮಾಡ್ತೀವಿ, ಹದಿನೈದು ಸತಿ ಇಪ್ಪತ್ತು ಸತಿ ಮಾಡ್ತೀವಿ, ಲಾಲ್ಬಾಗ್ ಪ್ರತಿ ತಿಂಗಳು ಸ್ಟ್ರೈಕ್ ಮಾಡ್ತೀವಿ, ಪಿ ಎಫ್ ಆಫೀಸರ್ ಮಾಡ್ತೀವಿ. ಯಾವ ಮಿನಿಸ್ಟರ್ ಬಂದು ನಮ್ಮನ್ನು ಯಾವನು ಕ್ಯಾರೆ ಅಂತ ಹೇಳಿಲ್ಲ. ಇದರ ಧೋರಣೆ ಏನು? ಇದಕ್ಕೆ ಅವರು ನೋಡ್ತಾರೆ, ಇವರಲ್ಲಿ ಏನಿದೆಯಪ್ಪ ಶಕ್ತಿ ಅಂತ ತಿಳ್ಕೊಂತಾರೆ. ಅದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರೋಣ, ಸೇರಿ ಒಳ್ಳೆ ಬೃಹತ್ ಸಮಾವೇಶ ಮಾಡಿ ಎಚ್ಚರಿಕೆಯನ್ನು ಕೊಡೋಣ. ಕರ್ನಾಟಕ ಸರ್ಕಾರಕ್ಕೂ ಸಹ ಮತ್ತೆ ನಮ್ಮ ರಾಷ್ಟ್ರೀಯ ಸರ್ಕಾರ ಸಹ ಎಚ್ಚರಿಕೆ ಕೊಟ್ಟು, ನಮ್ದೇನು ಎಂತ ಕೊಡಬಾರ್ದಂತಹ ಅಥವಾ ನಾವು ಕೇಳಬಾರ್ದಂತ ಡಿಮ್ಯಾಂಡ್ ಏನಿಲ್ಲ ಇಲ್ಲಿ. ನಾವು ಕೇಳುವುದು ಏಳುವರೆ ಸಾವಿರ, ಏಳುವರೆ ಸಾವಿರ ಅಂತ ಹೇಳ್ಕೊಳಕ್ಕೆ ನಾಚಿಕೆ, ಏಳುವರೆ ಸಾವಿರ ಬಂದು ನಾಚಿಕೆ ಪಡ್ತೀವಿ. ಈಗ ಹೇಳ್ಕೊಳಕ್ಕೆ ಯಾರ ನಮ್ಮ ಸ್ನೇಹಿತರು ನೀವು ಪೆನ್ಷನ್ ಎಷ್ಟಪ್ಪ ಅಂದ್ರೆ ನನಗೆ ಬರಲ್ಲಪ್ಪ, ನಾನು ಕ್ಲೈಮ್ ಮಾಡಿಲ್ಲ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳನ್ನು ಹೇಳ್ತಾ ಇದೀವಿ. ನಾವು ಸುಳ್ಳನ್ನು ಹೇಳ್ತಾ ಇದೀನಿ, ನನಗೆ ಪೆನ್ಷನ್ ತಾಂಡಿಲ್ಲಪ್ಪ ನಾನು ಅಂತ ಸುಳ್ಳು. ಯಾಕೆ ಅಂದ್ರೆ ನಾಚಿಕೆ. ನಿಮ್ಮಷ್ಟೇ ಓದಿದಾನೆ, ನಿಮ್ಮಾಗೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಐವತ್ ಸಾವಿರ ಅರವತ್ ಸಾವಿರ. ನಾವು ಸಹ ಓದಿದ್ವಿ, ಡಬಲ್ ಗ್ರಾಜುಯೇಟ್ಸ್ ಇದ್ವಿ, ಲಾ ಗ್ರಾಜುಯೇಟ್ಸ್ ಇದ್ವಿ. ನಮಗೆ ಬರೋಂತ ಪಿಂಚಣಿ ಎಷ್ಟು? ಎಂಟ್ನೂರು ಸಾವಿರ, ಒಂದೂವರೆ ಸಾವಿರ. ಅಲ್ಲಿ ಬರೋ ಒಬ್ಬ ನಮ್ಮ ಕೈಗಳು ಗುಮಾಸ್ತ ಆಗಿದ್ದಾನ ಅಥವಾ ಅಟೆಂಡರ್ ಆಗಿದ್ದಾನ ನಲ್ವತ್ ಸಾವಿರ ಐವತ್ ಸಾವಿರ. ಅವನ ಜೀವನ ಶೈಲಿ ಏನು, ನಮ್ಮ ಜೀವನ ಶೈಲಿ ಏನು, ನಮ್ಮ ಹತ್ರ ಖರ್ಚು ಮಾಡಕ್ ದುಡ್ಡೆಲ್ಲಿದೆ, ನಮ್ಮ ಮೊಮ್ಮಕ್ಕಳಿಗೆ ಏನಾದ್ರು ಬರ್ತೆ ಆ ನೂರು ರೂಪಾಯಿ ಕೊಡುವ ಶಕ್ತಿ ಇದೆಯಾ? ಇಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಧ್ಯೇಯ ಏನು ಅಂದ್ರೆ, ನಾವು ಸತ್ತರೆ ನಾವು ಸತ್ತರೆ ನಮ್ಮ ಚಿತೆಗೆ ನಮ್ಮ ದುಡ್ಡಲ್ಲೇ ಹಾಕ್ಬೇಕು.
ಅಂತ ಒಂದು ಅವ್ರು ಹೇಳ್ತಿರ್ತಾರೆ ಯಾವಾಗಲೂ ಮೀಟಿಂಗ್ ಅಲ್ಲಿ. ನಮ್ಮ ಚಿತೆಗೆ ನಮ್ಮ ಉರುಗೋಡೆ ಏನಂತಾರೆ ಬೆಂಕಿ ಹಾಕೋದಕ್ಕೆ ಸೌದೆ, ಅದನ್ನ ನಾವೇ ತರುವಷ್ಟ ಶಕ್ತಿ ನಮಗಿರ್ಬೇಕು. ನಮ್ಮ ಮೊಮ್ಮಕ್ಕಳಿಗೆ ಒಂದು ಐನೂರು ರೂಪಾಯಿ ಕೊಡೋ ಶಕ್ತಿ ಇರಬೇಕು. ಈ ಶಕ್ತಿಯನ್ನ ನಮಗೆ ಯಾರಿಗೂ ಇಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ, ಬೇಜಾರು ಮಾಡ್ಕೊಂಬೇಡಿ. ಇದು ಸತ್ಯ ವಾಸ್ತವ ವಾಸ್ತವ ಸ್ಥಿತಿ. ಈಗಿರುವಾಗ ನಮ್ಮ ಬೇಡಿಕೆಗೆ ಈಗ ಏನು ಏಳುವರೆ ಸಾವಿರ ರೂಪಾಯಿ ಕೇಳ್ತಾ ಇದೀವಿ. ಈ ಬೇಡಿಕೆ ಏನಾದ್ರು ಇದೆಲ್ಲ ನಮ್ಮ ದುಡ್ಡೇ ಇಲ್ಲಿ ಬಿದ್ದಿದೆ, ಸಾವಿರಾರು ಕೋಟಿ ಬಿದ್ದಿದೆ. ನಮ್ಮ ದುಡ್ಡಿಗೆ ಬರುವಂತಹ ಬಡ್ಡಿ ತೊಂಬತ್ತು ಸಾವಿರ ಕೋಟಿಗಳು, ತೊಂಬತ್ತು ಲಕ್ಷ ಸಾವಿರ ಕೋಟಿಗಳ ದುಡ್ಡು ಬಡ್ಡಿ ಬರುತ್ತೆ. ಆ ಬಡ್ಡಿಯಲ್ಲಿ ನಮಗೆ ಈ ದಿನ ಲೆಕ್ಕ ಮಾಡಿದ್ರೆ ಎಪ್ಪತ್ತೈದು ಸಾವಿರ ಲಕ್ಷ ಜನ ಪೆನ್ಷನ್ದಾರ ಇದ್ದಾರೆ. ಅದರಲ್ಲಿ ಹೈಯರ್ ಪೆನ್ಷನ್ ಒಂದು ಹದಿನೈದು ಸಾವಿರ ಹೋಗ್ತಾರೆ. ಒಂದು ಐವತ್ತು ಲಕ್ಷ ಜನಕ್ಕೆ ಏಳುವರೆ ಸಾವಿರ ರೂಪಾಯಿ ತಿಂಗಳ ಪ್ರತಿನಿತ್ಯ ಪೆನ್ಷನ್ ಕೊಟ್ಟರೆ ಒಂದು ಐವತ್ತು ಲಕ್ಷ ಸಾವಿರ ಕೋಟಿ ಬೇಕಷ್ಟೇ. ಇನ್ನು ನಲವತ್ತು ಸಾವಿರ ಕೋಟಿ ದುಡ್ಡು ಇವರಿಗೆ ಮಿಗುತ್ತೆ, ಪಿ ಎಫ್ ಆಫೀಸರ್ಗೆ ಮಿಗುತ್ತೆ, ಕಮಿಷನ್ ಆಫೀಸಲ್ಲಿ ಬಿದ್ದಿರುತ್ತೆ. ಇವರು ಮಾಡುವಂತಹ ಎಲ್ಲ ವ್ಯವಹಾರಗಳು, ಇವರು ಮಾಡುವಂತಹ ಖರ್ಚುಗಳು, ಇವ್ರಿಗೆ ಆ ಕಾರ್ಗೆ ಹಾಕುವಂತಹ ಪೆಟ್ರೋಲು, ಡೀಸೆಲ್ಲು, ಇವ್ರು ಹಾಕಿ ಕೂತ್ಕೊಳ್ಳುವಂತ ಸೋಫಾ, ಇವರಿಗೆ ಟೆಲಿಫೋನು ಎಲ್ಲ ನಮ್ಮ ದುಡ್ಡಂದನೇ ನಮ್ಮ ದುಡ್ಡನ್ನೇ ಸ್ವಾಹ ಮಾಡ್ಕೊಂಡ್ ಬಂದು ಬಂದಿದ್ದಾರೆ. ಇವರಿಗೆ ನಿಜವಾದ ಏನಿದೆ ನಮ್ದು ಲೆಕ್ಕಪತ್ರವನ್ನು ಕೊಡುವಂತ ಧೈರ್ಯ ಪಿ ಎಫ್ ಆಫೀಸರ್ಗಿಲ್ಲ. ಅವರೆಲ್ಲ ನಮ್ಮ ಲೇಬರ್ ಮಿನಿಸ್ಟರ್ಗೆ ಸುಳ್ಳು ಲೆಕ್ಕ ಕೊಡ್ತಾರೆ, ಅಲ್ಲಿ ದುಡ್ಡಿಲ್ಲ ಸರ್ ನಾವು ಮಾಡಕ್ಕಾಗಲ್ಲ ಅಂತಾರೆ. ಆ ಮಿನಿಸ್ಟರ್ ನಮ್ಮ ಲೆಕ್ಕಗಳನ್ನು ನೋಡಲ್ಲ. ಹೀಗೆ ನಾವು ಡೆಲ್ಲಿಯಲ್ಲಿ ನೋಡಿದಾಗ ಪಿ ಎಫ್ ಕಮಿಷನರ್ ಅಲ್ಲಿ ಹೋಗಿ ಲೇಬರ್ ಮಿನಿಸ್ಟ್ರಿಗೆ ನೋಡಿದಾಗ ಅಲ್ಲಿ ಠಾಕೂರ್ ಅಂತ I A S officer, ಅವನು ಬರೀ ನಲವತ್ತು ವರ್ಷ, ಅವನಿಗೆ ಭೇಟಿ ಮಾಡಿದಾಗ ಅವನೇನಂತಾನೆ, ನಾವು ನನಗೆ ಟೈಮ್ ಇಲ್ಲ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೊಡಕ್ಕೆ ರಿಜೆಕ್ಟ್ ಮಾಡ್ದ. ಗಲಾಟೆಯನ್ನು ಮಾಡಿದ ನಂತರ ಎರಡು ನಿಮಿಷ ಅಂತ ಹೇಳ್ದ. ನಾನು, ರಮಾಕಾಂತ್ ಮತ್ತೆ ನಮ್ಮ ಅಶೋಕ್ ರಾವತ್ ಅವರು, ಸಿಂಗ್ ನಾಲ್ಕು ಜನ ಹೋದ್ರು, ನಾಲ್ಕು ಜನ ಪರ್ಮಿಷನ್ ಕೊಟ್ಟರು. ನಾವು ಅವ್ರ ಜೊತೆ ಮಾತುಕತೆ ಶುರು ಮಾಡಿ ಎರಡು ನಿಮಿಷವನ್ನ ನಲವತ್ತೈದು ನಿಮಿಷ ಕನ್ವರ್ಟ್ ಮಾಡ್ದು. ನಾವು ಹೇಳಿದ್ದನ್ನ ಕೇಳಿ ಅವನು ವ್ಯಥೆ ಪಟ್ಟ. I A S officer ನಲವತ್ತು ವರ್ಷದವನು, ಇಲ್ಲ ನನಗೆ ಇಷ್ಟು ಕಷ್ಟಗಳಿದೆ ನಿಮಗೆ, ನಮ್ಮ ನಿಮ್ಮ ದುಡ್ಡು ಇಲ್ಲಿ ನಮ್ಮಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ, ಸಾರಿ, ನಾನು ಮುಂದಿನ ದಿನಗಳಲ್ಲಿ ಇದನ್ನ ಪರಿಶೀಲನೆ ಮಾಡಿ ಅದಕ್ಕೆ ನಿಮಗೆ ಒಳ್ಳೆಯ ಮಾರ್ಗದರ್ಶನ ನಿಮಗೆ ಕೊಡುವ ನಿಟ್ಟಿನಲ್ಲಿ ನಾನು ಭಾರತ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ. ಅಂತಹ ಅಧಿಕಾರಿಗಳು ಸಹ ಇದ್ದಾರೆ, ಮತ್ತೆ ನಮಗೆ ಮೋಸ ಮಾಡುವಂತ ಅಧಿಕಾರಿಗಳು ಇದ್ದಾರೆ. ಅದಕ್ಕೆ ಎಲ್ಲರಿಗೂ ಧಿಕ್ಕಾರವಿರಲಿ. ಒಳ್ಳೆಯವರಿಗೆ ನಾವು ಎಂಕರೇಜ್ ಮಾಡೋಣ, ನಮಗೆ ಒಳ್ಳೆಯದನ್ನ ಮಾಡುವವರಿಗೆ ನಮ್ಮ ಸಹಕಾರ, ನಮಗೆ ಅನುಕೂಲ ಮಾಡಿದ್ರೆ ನಮ್ಮ ಧಿಕ್ಕಾರ. ಇಲ್ಲೇನು ಕೂಗ್ತಾ ಇದೀವಿ ಪಿ ಎಫ್ ಆಫೀಸ್ ಧಿಕ್ಕಾರ ಧಿಕ್ಕಾರ, ಅವ್ರಿಗೆ ನಾಚಿಕೆ ಆಗ್ಬೇಕು. ಇಲ್ಲಿ ಕುಂತಿರುವಂತ ಜಾಗ ನಮ್ಮದೇ ಜಾಗ, ನಮ್ಮ ದುಡ್ಡಿಂದನೇ ಇಲ್ಲ ಮಾಡಿರೋದು. ಅದರಿಂದ ನಮ್ಮ ದುಡ್ಡನ್ನ ಬಳಸ್ಕೊಂಡು ಮಜಾ ಮಾಡುವಂತಹ ಪಿ ಎಫ್ ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ. ಇಷ್ಟು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಕರೆಯುವಂತ ಯಾವ ಕರೆಗಳಿಗೂ ಸಹ ತಾವು ಹೋಗಟ್ಟು ಬಂದು ಲಾಲ್ ಬಾಗ್ ಆಗ್ಲಿ, ಪಿ ಎಫ್ ಆಫೀಸ್ ಆಗ್ಲಿ, ಮತ್ತೆ ನಮ್ಮ ಸ್ಟೇಟ್ ಕನ್ವೆನ್ಷನ್ ಮಾಡಿ ಎಲ್ಲರೂ ಬರಬೇಕು ಅಂತ ಇಡೀ ರಾಜ್ಯದಿಂದ ಮತ್ತೆ ಬೆಂಗಳೂರಿನಿಂದ ಬಂದಿರುವಂತ ಎಲ್ಲಾ ಕಾರ್ಮಿಕ ವರ್ಗದವರಿಗೆ ವಂದನೆಗಳು ಹೇಳುತ್ತಾ, ಮುಂದಿನ ಎರಡನೇ ತಾರೀಕು ಅಲ್ವಾ ಸರ್? ಎಷ್ಟು ತಾರೀಕು?
ಎರಡನೇ ತಾರೀಕು ಲಾಲ್ಬಾಗಲ್ಲಿ ಎಲ್ಲರೂ ಸಹ ಇನ್ನೂ ಜಾಸ್ತಿ ಜನ ಬನ್ನಿ. ಅಷ್ಟರಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಅದನ್ನು ಸಹ ತಿಳಿಸ್ತೀವಿ. ಮತ್ತೆ ಇದೇ ರೀತಿ ನೀವು ಬಂದು ಎಲ್ಲ ಸಹಕಾರ ಕೊಡ್ತೀರಾ ಅಂತ ಹೇಳಿ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳ್ತೀವಿ. ಧನ್ಯವಾದಗಳು.